ನಮಸ್ಕಾರ ಸ್ನೇಹಿತರೆ, ಶಿಕ್ಷಕರ ಅರ್ಹತಾ ಪರೀಕ್ಷೆ ಇದೇ ಜೂನ್ ಮೂವತ್ತರಂದು ಒಂದು ದಿನಾಂಕ ನಿಗದಿಯಾಗಿದ್ದು, ಸೊ ಈ ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪ್ರಮುಖ ವಿಷಯವಾದ ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಇಂದಿನ ಈ ತರಗತಿಯನ್ನು ನಾವು ನೋಡೋಣ. ಸೊ ಪ್ರಮುಖವಾಗಿ ಈ ಒಂದು ವಿಷಯದಲ್ಲಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಸೊ ನೋಡೋದಾಯ್ತಪ್ಪ ಅಂತಂದರೆ, ಈ ಒಂದು ತರಗತಿಯಲ್ಲಿ ಭಾಷೆಯ ಅರ್ಥ, ಉಗಮ ಮತ್ತು ಭಾಷಾ ಸಿದ್ಧಾಂತಗಳನ್ನು ಈ ಒಂದು ತರಗತಿಯಲ್ಲಿ ಸೊ ನಾವು ನೋಡೋಣ. ಸೊ ಮೊದಲನೇದಾಗಿ ನೋಡೋದಾಯ್ತಪ್ಪ ಅಂತಂದರೆ, ಭಾಷೆಯ ಉಗಮದ ಬಗ್ಗೆ ನೋಡೋದಾದರೆ, ಈ ಭಾಷೆಯು ಲ್ಯಾಂಗ್ವೇಜ್ ಎಂಬ ಇಂಗ್ಲೀಷ್ ಭಾಷೆಯ ಇಂಗ್ಲೀಷ್ ಪದಕ್ಕೆ ಸಮಾನಾರ್ಥವುಳ್ಳ ಪದವಾಗಿದೆ. ಅಂದರೆ ಭಾಷೆಗೆ ಇಂಗ್ಲೀಷ್ನಲ್ಲಿ ನಾವೇನಂತ ಕರಿತೀವಿ? ಲ್ಯಾಂಗ್ವೇಜ್ ಅಂತೇಳಿ ಕರಿತೀವಿ. ಈ ಲ್ಯಾಂಗ್ವೇಜ್ ಎಂಬ ಪದ ಈ ಲ್ಯಾಂಗ್ವೇಜ್ ಎಂಬ ಪದ ಲ್ಯಾಟಿನ್ ಭಾಷೆಯ ಲಿಂಗ್ವಾ ಎಂಬ ಪದದಿಂದ ಒಂದು ಉಗಮವಾಗಿದೆ. ಈ ಲಿಂಗ್ವಾ ಎಂದರೆ ಟಂಗ್ ಎಂದರ್ಥ. ಈ ಟಂಗ್ ಎಂದರೆ ನಾಲಿಗೆ ಎಂದರ್ಥ. ಅಂದರೆ ಲಿಂಗ್ವಾ ಎಂದರೆ ಟಂಗ್, ನಾಲಿಗೆ ಎಂದರ್ಥ. ಇನ್ನು ಪ್ರಪಂಚದಲ್ಲಿ ನಾವು ಅತಿ ಹೆಚ್ಚು ಬಳಸುವ ಭಾಷೆಯನ್ನು ನಾವು ನೋಡೋದಾದರೆ ಅದು ಮೊದಲನೇ ಸ್ಥಾನದಲ್ಲಿ ಚೀನಿ ಇದ್ದರೆ, ಎರಡನೇ ಸ್ಥಾನದಲ್ಲಿ ಹಿಂದಿ ಇದ್ದು, ಮೂರನೇ ಸ್ಥಾನದಲ್ಲಿ ಒಂದು ಇಂಗ್ಲೀಷ್ ಭಾಷೆ ಇದೆ. ಈ ಭಾಷೆಗೆ ಸಂಬಂಧಪಟ್ಟಂತೆ ನಮ್ಮ ಸಂವಿಧಾನದ ಎಂಟನೇ ಅನುಸೂಚಿಯಲ್ಲಿ ಈ ಭಾಷೆಗೆ ಸಂಬಂಧಪಟ್ಟಂತೆ ತಿಳಿಸಿದ್ದು, ಸೊ ಈ ಬಾ ಎಂಟನೇ ಅನುಸೂಚಿಯಲ್ಲಿ ಒಟ್ಟು ಇಪ್ಪತ್ತೆರಡು ಭಾಷೆಗಳಿವೆ. ಎಷ್ಟು? ಒಟ್ಟು ಇಪ್ಪತ್ತೆರಡು ಭಾಷೆಗಳಿವೆ. ಇನ್ನು ಭಾಷೆಗಳಿಗೆ ನೋಡೋದಾಯ್ತಂದರೆ ಪ್ರಪಂಚದಲ್ಲಿ ಸುಮಾರು ಆರು ಸಾವಿರ ಭಾಷೆಗಳಿದ್ದು ಒಂದು ಆರುನೂರ ಐವತ್ತಕ್ಕಿಂತ ಅಧಿಕ ಮಾತೃಭಾಷೆಗಳಿವೆ. ಇನ್ನು ಮೂರು ಸಾವಿರ ಆಡು ಭಾಷೆಗಳಿವೆ. ಸೊ ಇದು ಒಂದು ಒಂದು ಭಾಷೆ ಯಾವ ರೀತಿ ಉಗಮವಾಯಿತು ಅಂತೇಳಿ ನಾವು ನೋಡಿದ್ವಿ. ಸೊ ಇನ್ನು ನೋಡೋದಾಯ್ತಪ್ಪ ಅಂದರೆ ವ್ಯಾಖ್ಯಾನಗಳು ಅಥವಾ ವ್ಯಾಖ್ಯೆಗಳು. ಸೊ ಈ ವ್ಯಾಖ್ಯೆಗಳ ಮೇಲೂ ಸಹ ಪ್ರಶ್ನೆಗಳನ್ನು ಹಲವಾರು ಬಾರಿ ಕೇಳಿದ್ದಾರೆ. ಸೊ ಇನ್ನು ಪ್ರಮುಖವಾಗಿ ನೋಡೋದಾದರೆ ಟಿ ವುಡ್ ಟಿ ವುಡ್ ಏನು ಹೇಳ್ತಾರಪ್ಪ ಅಂದರೆ, ಭಾಷೆಯು ಮೊದಲು ಮೌಖಿಕ ಕ್ರಿಯೆ, ನಂತರ ಲಿಖಿತ ರೂಪ ಸೊ ಆಗಿರುವುದೇ ಒಂದು ಭಾಷೆ. ಅಂದರೆ ಭಾಷೆಯು ಯಾವಾಗಲೂ ಮೊದಲು ಏನಾಗಿತ್ತು? ಕೇವಲ ಮೌಖಿಕ ಕ್ರಿಯೆ, ಓರಲ್ ಆಗಿತ್ತು. ನಂತರದಲ್ಲಿ ಒಂದು ಲಿಖಿತ ರೂಪವನ್ನು ಪಡೆದುಕೊಂಡಿತ್ತು ಅಂತೇಳಿ ಒಂದು ಟಿ ವುಡ್ ಅವರು ತಮ್ಮ ವ್ಯಾಖ್ಯಾನದ ಮುಖಾಂತರ ಭಾಷೆಯ ಬಗ್ಗೆ ತಿಳಿಸ್ತಾರೆ. ಇನ್ನು ಪ್ರಮುಖ ಮತ್ತೊಬ್ಬ ಮತ್ತೊಬ್ಬ ರಾದಂತಹ ಪ್ಲೋಟೋ. ಸೊ ಇವರು ಪ್ಲೋಟೋ ಅವರು ಏನು ಹೇಳ್ತಾರೆ ಅಂದರೆ, ಒಂದು ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಒಂದು ಮನ್ ಒಂದು ನಿಮಿಷ. ಇನ್ನು ಧ್ವನಿ ಸಂಕೇತಗಳಿಂದ ಒಂದು ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸುವ ಸಾಧನವೇ ಭಾಷೆ ಅಂತೇಳಿ ಪ್ಲೋಟರ್ ಅವರು ಹೇಳ್ತಾರೆ. ಸೊ ಅದೇ ರೀತಿ ಒಂದು ದಂಡಿ. ಸೊ ದಂಡಿಯವರು ಏನು ಹೇಳ್ತಾರೆ ಅಂತಂದರೆ, ಭಾಷೆಯು ಇಲ್ಲದೆ ಹೋಗಿದ್ದರೆ ಆಶೇಷ ಭಾವನತ್ರವು ಕಗ್ಗತ್ತಲಾಗಿ ಬಿಟ್ಟಿತ್ತು ಎನ್ನುತ್ತಾರೆ. ಸೊ ಇದು ಒಂದು ಪ್ರಮುಖವಾದಂತಹ ವ್ಯಾಖ್ಯಾನಗಳು ಭಾಷೆಗೆ. ಇನ್ನೂ ಹಲವಾರು ಜನರು ಹಲವಾರು ಭಾಷಾಶಾಸ್ತ್ರಜ್ಞರು ಹಲವಾರು ರೀತಿಯ ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ. ಸೊ ಅವುಗಳನ್ನು ಸ್ವಲ್ಪ ನೋಡ್ಕೋಬೇಕು. ಸೊ ಇನ್ನು ಪ್ರಮುಖವಾಗಿ ಭಾಷಾ ಸಿದ್ಧಾಂತ, ಒಂದು ಭಾಷೆಗೆ ಸಂಬಂಧಪಟ್ಟಂತೆ, ಒಂದು ಭಾಷೆಯ ಉಗಮಕ್ಕೆ ಸಂಬಂಧಪಟ್ಟಂತೆ ಇರುವಂಥ ಹಲವಾರು ಸಿದ್ಧಾಂತಗಳು ಇದ್ದಾವೆ. ಸೊ ಅವುಗಳಲ್ಲಿ ಪ್ರಮುಖವಾದಂಥ ಸಿದ್ಧಾಂತಗಳನ್ನು ನಾವು ನೋಡೋದಾಯ್ತಂದರೆ, ಸೊ ಮೊದಲನೇದು ದೈವ ಮೂಲ ಸಿದ್ಧಾಂತ. ಈ ದೈವ ಮೂಲ ಸಿದ್ಧಾಂತ ಏನು ಹೇಳುತ್ತಂದರೆ, ಪ್ರಪಂಚದಲ್ಲಿರುವಂಥ ಭಾಷೆಗಳೆಲ್ಲವೂ ಒಂದು ಭಗವಂತನಿಂದಲೇ ಸೃಷ್ಟಿಯಾಗಿವೆ ಅಂತ ಹೇಳಿ ಈ ದೈವ ಮೂಲ ಸಿದ್ಧಾಂತ ಹೇಳ್ತದೆ. ಈ ದೈವ ಮೂಲ ಸಿದ್ಧಾಂತದ ಪ್ರತಿಪಾದಕರು ಒಂದು ಲಾಕ್ಷಣಿಕ ಭಟ್ಟ ಕಳಂಕ. ಇನ್ನು ಅನುಕರಣ ಸಿದ್ಧಾಂತ. ಈ ಅನುಕರಣ ಸಿದ್ಧಾಂತ ಏನು ಹೇಳುತ್ತಂದರೆ, ಸೊ ಹೆಸರೇ ಸೂಚಿಸುವಂತೆ ನೋಡ್ರಿ, ಅನುಕರಣೆ. ಒಂದು ಆದಿಮಾನವನು ತನ್ನ ಪರಿಸರದಲ್ಲಿ ಕೇಳಿ ಬರುತ್ತಿದ್ದ ಪ್ರಾಣಿ ಪಕ್ಷಿಗಳ ಕೂಗುಗಳನ್ನು ಮತ್ತು ವಸ್ತುಗಳ ಕಂಪನದಿಂದ ಶಬ್ದಗಳನ್ನು ಅನುಕರಿಸುತ್ತಾ ಓದುವುದರ ಫಲವೇ ಉಗಮವಾಗಿರುವುದೇ ಭಾಷೆ ಅಂತೇಳಿ ಹೇಳ್ತಾರೆ. ಅಂದರೆ ಪ್ರಾಣಿ ಪಕ್ಷಿಗಳನ್ನು ಅನುಕರಿಸುವುದಾಗಿರ್ಬೋದು, ಶಬ್ದಗಳು ವಸ್ತುಗಳ ಕಂಪನದಿಂದ ಉಂಟಾಗುವ ಶಬ್ದಗಳನ್ನು ಅನುಕರಿಸುತ್ತಾ ಒಂದು ಉಗಮವಾಗಿರುವುದೇ ಅನುಕರಣ ಸಿದ್ಧಾಂತ. ಇನ್ನು ಈ ಅನುಕರಣ ಸಿದ್ಧಾಂತದ ಪ್ರತಿಪಾದಕರು ಒಂದು ಲಿಬ್ನಿಜ್ರವರು ಆಗಿದ್ದಾರೆ. ಇನ್ನು ಮೂರನೇ ಒಂದು ಪ್ರಮುಖ ಸಿದ್ಧಾಂತವನ್ನು ನಾವು ನೋಡೋದಾಯ್ತಪ್ಪ ಅಂದರೆ ಒಂದು ಉದ್ಗಾರವಾಚಕ ಸಿದ್ಧಾಂತ. ಏನು ಹೇಳುತ್ತೆ ಈ ಉದ್ಗಾರವಾಚಕ ಸಿದ್ಧಾಂತ? ಆದಿಮಾನವರು ಭಾವಾವೇಶಕ್ಕೆ ಒಳಗಾದಾಗ ಸಹಜವಾಗಿ ವಿಶಿಷ್ಟ ರೀತಿಯ ಉದ್ಗಾರ ಭಾವನೆಗಳು ಮೂಲಕ ಮೂಡಿ ಬಂದಿರುವುದೇ ಭಾಷೆ. ಅಂದರೆ ಸೊ ಭಾವಾವೇಶ, ಆದಿಮಾನವರು ಹಿಂದಿನ ಕಾಲದ ಜನರು ಒಂದು ಭಾವಾವೇಶಕ್ಕೆ ಒಳಗಾದಾಗ ಸಹಜವಾಗಿ ಒಂದು ರೀತಿಯಾದಂಥ ಉದ್ಗಾರ ಭಾವನೆಗಳನ್ನು ವ್ಯಕ್ತಪಡಿಸ್ತಾರೆ. ಈ ವ್ಯಕ್ತಪಡಿಸುವುದರಿಂದ ಉದ್ಗಾರವಾಗಿರುವುದೇ ಭಾಷೆ ಅಂತ ಹೇಳಿ ಒಂದು ಉದ್ಗಾರ ವಾಚಕ ಸಿದ್ಧಾಂತ ಅಥವಾ ತತ್ವ ಹೇಳ್ತದೆ. ಈ ಉದ್ಗಾರ ವಾಚಕ ಸಿದ್ಧಾಂತವನ್ನು ಒಂದು ಮ್ಯಾಕ್ಸ್ ಮುಲ್ಲರ್, ಈ ಮ್ಯಾಕ್ಸ್ ಮುಲ್ಲರ್ ಅವರು ಏನು ಹೇಳ್ತಾರೆ ಅಂದರೆ ಇದನ್ನು ಪೋಪೋವಾದ ಎಂದು ಟೀಕೆ ಮಾಡ್ತಾರೆ. ಉದ್ಗಾರ ವಾಚಕ ಸಿದ್ಧಾಂತವನ್ನು ಪೋಪೋವಾದ ಎಂದು ಟೀಕೆ ಮಾಡಿದವರು ಮ್ಯಾಕ್ಸ್ ಮುಲ್ಲರ್. ಶ್ರಮ ಪರಿಹಾರ ತತ್ವ. ಸೊ ಆದಿಮಾನವರು ಶ್ರಮ ಪಡುವಾಗ ಉದ್ಭವಿಸಿದ ಶಬ್ದಗಳಿಂದ ಹುಟ್ಟಿದ್ದೇ ಭಾಷೆಯಾಗಿದೆ. ಅಂದರೆ ಇದು ಏನು ಹೇಳ್ತಾ, ಒಂದು ಶ್ರಮವನ್ನು ಆದಿಮಾನವರು ಪಡುವಾಗ ಉದ್ಭವಿಸಿರುವುದೇ, ಆ ಉದ್ಭವಿಸಿದ ಭಾಷೆಗಳಿಂದ ಉದ್ಭವಿಸಿ ಶಬ್ದಗಳಿಂದ ಉದ್ಭವಿಸಿರುವುದೇ ಭಾಷೆಯಾಗಿದೆ ಅಂತ ಹೇಳ್ತಾರೆ. ಈ ಭಾಷೆ ಈ ಶ್ರಮ ಪರಿಹಾರ ಸಿದ್ಧಾಂತದ ಪ್ರತಿಪಾದಕರು ನಾಯಿರಿ ಆಗಿದ್ದಾರೆ. ಈ ಶ್ರಮ ಪರಿಹಾರ ತತ್ವವನ್ನು ಯೋ ಹೇ ಓ ವಾದ ಎಂದು ಮ್ಯಾಕ್ಸ್ ಮುಲ್ಲರ್ ಅವರು ಒಂದು ಟೀಕೆ ಮಾಡಿದ್ದಾರೆ.
ಇನ್ನು ಸಂಜ್ಞಾ ಭಾಷಾವಾದ ಅಥವಾ ಸನ್ನೆ ಭಾಷಾವಾದ ಅಂತಲೂ ಕರಿಬೋದು. ಮಾನವನ ಕೈ, ಬಾಯಿ, ಮುಖ ಹಾಗೂ ಕಣ್ಣುಗಳ ಸಂಜ್ಞೆಗಳಿಂದ ಸನ್ನೆಗಳಿಂದ ಸೃಷ್ಟಿಯಾಗಿರುವುದೇ ಭಾಷೆಯಾಗಿದೆ. ಸೊ ಇದನ್ನು ಒಂದು ಪ್ರತಿಪಾದಿಸಿದವರು ವುಂಟ್. ಇನ್ನು ತೊದಲು ನುಡಿ ಸಿದ್ಧಾಂತ ಅಥವಾ ತೊದಲು ನುಡಿವಾದ ತತ್ವ. ಮಗುವು ತೊದಲುತ್ತಾ ಕ್ರಮೇಣ ನಿರ್ದಿಷ್ಟ, ಸ್ಪಷ್ಟ, ಶುದ್ಧ ಹಾಗೂ ಭಾವಪೂರ್ಣ ಮಾತುಗಳಿಂದ ಉಗಮವಾಗಿರುವುದೇ ಭಾಷೆ. ಅಂದರೆ ತೊದಲು ನುಡಿ ಸಿದ್ಧಾಂತ, ಒಂದು ಮಗು ಮೊದ ಮೊದಲು ಏನಾಗುತ್ತೆ, ಒಂದು ಮಾತನಾಡುವಾಗ ತೊದಲುತ್ತದೆ. ಈ ತೊದಲುತ್ತಾ ತೊದಲುತ್ತಾ ಕ್ರಮೇಣ ಅದು ಸ್ಪಷ್ಟವಾಗಿ ಶುದ್ಧವಾಗಿ ಮಾತನಾಡೋದನ್ನು ಕಲಿತದೆ. ಸೊ ಈ ಮಾತುಗಳಿಂದ ಒಂದು ಉಗಮವಾಗಿರುವುದೇ ಭಾಷೆ ಅಂತೇಳಿ ಯಾರು ಹೇಳ್ತಾರೆ? ಆಸ್ ಪರ್ಕನ್ ಅವರು ಹೇಳ್ತಾರೆ. ಅಂದರೆ ಇದರ ಪ್ರತಿಪಾದಕರು, ತೊದಲು ನುಡಿವಾದ ಪ್ರತಿಪಾದಕರು ಆಸ್ ಪರ್ಕನ್. ನಾದತತ್ವವಾದವನ್ನು ಒಂದು ನೆಕ್ಸ್ಟ್ ಮತ್ತೊಂದು ಪ್ರಮುಖ ಸಿದ್ಧಾಂತ. ಸೊ ಮತ್ತೊಂದು ನಾದತತ್ವ. ಈ ನಾದತತ್ವ ಏನು ಹೇಳುತ್ತಪ್ಪ ಅಂತಂದರೆ, ನಾದವನ್ನು ಆಲಿಸುತ್ತಾ ಆ ನಾದಕ್ಕೆ ಪ್ರೈ ಪ್ರತಿಕ್ರಿಯಿಸುತ್ತಾ ನಾದವನ್ನು ಅನುಕರಿಸುವುದರಿಂದ ಉಗಮವಾಗಿರುವುದೇ ಒಂದು ಭಾಷೆ. ಅಂದರೆ ಒಂದು ನಾದವನ್ನು ಆಲಿಸುತ್ತಾ ನಾದಕ್ಕೆ ಪ್ರತಿಕ್ರಿಯಿಸುತ್ತಾ ನಾದವನ್ನು ಆಲಿಸುತ್ತಾ ಈ ನಾದವನ್ನು ಅನುಕರಿಸಿ ಬಂದಿರುವುದೇ ಅಥವಾ ಉಗಮವಾಗಿರುವುದೇ ಭಾಷೆ ಅಂತೇಳಿ ಮ್ಯಾಕ್ಸ್ ಮುಲ್ಲರ್ ಅವರು ಹೇಳ್ತಾರೆ. ಈ ನಾದ ತತ್ವವನ್ನು ಹಲವು ಭಾಷಾ ಸಿದ್ಧಾಂತರು ಒಂದು ಡಿಂಗ್ ಡಿಂಗ್ ವಾದ ಅಥವಾ ಡಿಂಗ್ ಡಿಂಗ್ ಸಿದ್ಧಾಂತವಂತೇಳಿ ಟೀಕೆ ಮಾಡುತ್ತಾರೆ. ಈ ನಾದ ತತ್ವದ ಪ್ರತಿಪಾದಕ ಮ್ಯಾಕ್ಸ್ ಮುಲ್ಲರ್. ಇನ್ನು ವಂಶವೃಕ್ಷ ಸಿದ್ಧಾಂತ. ಜಗತ್ತಿನಲ್ಲಿ ವಿವಿಧ ಭಾಷೆಗಳು, ಉಪಭಾಷೆಗಳು ಮೂಲದಲ್ಲಿ ಒಂದೇ ಭಾಷೆಯಿಂದ ಟಿಸಿಲೊಡೆದು ವಿಕಾಸವಾಗಿರುವುದೇ ಭಾಷೆ. ಅಂದರೆ ಈ ವಂಶವೃಕ್ಷ ಸಿದ್ಧಾಂತ ಏನು ಹೇಳುತ್ತಪ್ಪ ಅಂದರೆ, ಜಗತ್ತಿನಲ್ಲಿ ಒಂದು ಹಲವಾರು ಭಾಷೆಗಳಿವೆ. ಈ ಎಲ್ಲ ಭಾಷೆಗಳಿಗೆ ಮೂಲದಲ್ಲಿರುವುದು ಒಂದೇ ಒಂದು ಭಾಷೆ. ಈ ಭಾಷೆಯೇ ಹಲವಾರು ವಿಭಾಗಗಳಾಗಿ ಅಥವಾ ಹಲವಾರು ಉಪಭಾಷೆಗಳಾಗಿ ಒಂದು ಜನ್ಮ ತಾಳಿಂದ ಜನ್ಮ ತಾಳಿರುವುದರಿಂದ ಉಗಮವಾಗಿರುವುದೇ, ವಿಕಾಸವಾಗಿರುವುದೇ ಭಾಷೆ ಅಂತೇಳಿ ವಂಶವೃಕ್ಷ ಸಿದ್ಧಾಂತ ಹೇಳ್ತದೆ. ಇದರ ಪ್ರತಿಪಾದಕರು ಒಂದು ಫ್ಲಿಶರ್ ಅವರು ಆಗಿದ್ದಾರೆ. ಇನ್ನು ಮತ್ತೊಂದು ಪ್ರಮುಖ ಸಿದ್ಧಾಂತ ತರಂಗ ಸಿದ್ಧಾಂತ. ತರಂಗ ಸಿದ್ಧಾಂತ ಏನು ಹೇಳುತ್ತಪ್ಪ ಅಂತಂದರೆ, ಒಂದು ಭಾಷೆಯು ಅನೇಕ ಭಾಷೆ ಮತ್ತು ಉಪಭಾಷೆಗಳಾಗಿ ವಿಕಾಸಗೊಂಡಿದೆ ಎಂಬುದೇ ತರಂಗ ಸಿದ್ಧಾಂತ. ತರಂಗ ಸಿದ್ಧಾಂತದ ಪ್ರಕಾರ ಒಂದು ಭಾಷೆ ಇರುತ್ತೆ, ಆ ಭಾಷೆನೇ ಹಲವಾರು ಉಪಭಾಷೆಗಳಾಗಿ ವಿಕಾಸಗೊಳ್ತವೆ. ಇದೇ ಒಂದು ತರಂಗ ತರಂಗ ಸಿದ್ಧಾಂತವಾಗಿದೆ. ಈ ತರಂಗ ಸಿದ್ಧಾಂತದ ಪ್ರತಿಪಾದಕರು ಜೋಹನ್ಸ್ ಸಿ. ಇನ್ನು ಮತ್ತೊಂದು ಪ್ರಮುಖ ಸಿದ್ಧಾಂತ ಸಂಗೀತ ಸಿದ್ಧಾಂತ. ಏನು ಹೇಳ್ತೀವಿ ಸಂಗೀತ ಸಿದ್ಧಾಂತ? ಆದಿಮಾನವರು ಭಾವಪರವಶವಾಗಿ ತಮಗೆ ತಾವೇ ಅವ್ಯವಸ್ಥಿತವಾಗಿ ಅವ್ಯವಸ್ಥಿತವಾಗಿ ಕೂಗುವುದು, ಕೇಕೆ ಹಾಕುವುದು, ಉದ್ಗಾರಗಳನ್ನು ಎಳೆಯುತ್ತಿದ್ದರು.
ಕಾಲಕ್ರಮೇಣ ಈ ಕೂಗುಗಳೇ ಹಾಡುಗಳಾಗಿ, ಅಭ್ಯಾಸಗಳಾಗಿ, ಒಂದು ನಿರ್ದಿಷ್ಟ ಅರ್ಥಪೂರ್ಣವಾಗಿ ಉಗಮವಾಗಿರುವುದೇ ಭಾಷೆ. ಇದು ಒಂದು ಸಂಗೀತ ಸಿದ್ಧಾಂತ ಹೇಳ್ತದೆ. ಅಂದರೆ ಆದಿಮಾನವರು ಒಂದು ಅವ್ಯವಸ್ಥಿತವಾಗಿ ಒಂದು ಭಾವನೆಗಳನ್ನು ವ್ಯಕ್ತಪಡಿಸ್ತಿರುವಾಗ ಅವರು ಕೇಕೆ ಹಾಕೋದಾಗಿರ್ಬೋದು, ಉದ್ಗಾರಗಳನ್ನು ಹೇಳೋದಾಗಿರ್ಬೋದು ಅಥವಾ ಕೂಗುವುದಾಗಿರ್ಬೋದು, ಇವೇ ಕಾಲಕ್ರಮೇಣ ಒಂದು ಕ್ರಮಬದ್ಧವಾಗಿ ಹಾಡುಗಳಾಗಿ, ಅಭ್ಯಾಸಗಳಾಗಿ, ನಿರ್ದಿಷ್ಟ ಅರ್ಥಪೂರ್ಣವಾಗಿ ಒಂದು ಉಗಮವಾಗಿರುವುದೇ ಭಾಷೆ ಅಂತೇಳಿ ಪಲೆನ್ಸ್ ಪಲನೆಸಿಯನ್ ಪಲೆನ್ಸಿಯನ್ ಏನು ಈ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ. ಇನ್ನು ಸಂಪರ್ಕ ಸಿದ್ಧಾಂತ. ಸೊ ಮಾನವನು ಸಾಮಾಜಿಕ ಸಂಪರ್ಕದಿಂದ ಸೃಷ್ಟಿಯಾಗಿರುವುದೇ ಭಾಷೆ. ಅರಿಸ್ಟಾಟಲ್ ಅವರು ಹೇಳಿದಂತೆ ಮಾನವ ಸಂಘಜೀವಿ. ಸೊ ಮಾನವ ಒಂದು ಜೀವನವನ್ನು ನಡೆಸಬೇಕಪ್ಪ ಅಂದರೆ ಮತ್ತೊಬ್ಬ ಜೀವಿ ಜೊತೆಗೆ ಏನಾದ್ರು ಒಂದು ಸಂಪರ್ಕವನ್ನು ಸಾಧಿಸಲೇಬೇಕಾಗುತ್ತೆ. ಸೊ ಮಾನವನ ಸಾಮಾಜಿಕ ಸಂಪರ್ಕದಿಂದ ಒಂದು ಉಗಮವಾಗಿ ಸೃಷ್ಟಿಯಾಗಿರುವುದೇ ಭಾಷೆ ಅಂತೇಳಿ ಈ ರಿವೇಜ್ ಅವರು ಹೇಳಿದ್ದಾರೆ. ಸೊ ಈ ಸಂಪರ್ಕ ಸಿದ್ಧಾಂತದ ಪ್ರತಿಪಾದಕರು ರಿವೇಜ್ ಅವರು ಆಗಿದ್ದಾರೆ. ಸೊ ಇಲ್ಲಿವರೆಗೆ ಒಂದು ಭಾಷೆಗೆ ಸಂಬಂಧಪಟ್ಟಂತೆ ಭಾಷೆ ಯಾವ ರೀತಿ ಉಗಮವಾಗಿದೆ, ಸೊ ಭಾಷೆಯು ಯಾವ ಒಂದು ಮೂಲ ಪದದಿಂದ ಬಂದಿದೆ, ಅದೇ ರೀತಿ ಒಂದು ಪ್ರಮುಖ ವ್ಯಾಖ್ಯೆಗಳನ್ನು ನಾವು ನೋಡಿದ್ವಿ. ಅದರ ಜೊತೆಗೆ ಪ್ರಮುಖ ಸಿದ್ಧಾಂತಗಳನ್ನು ನೋಡಿದ್ದೇವೆ. ಸೊ ವ್ಯಾಖ್ಯೆಗಳ ಮೇಲಾದರೂ ಪ್ರಶ್ನೆಗಳು ಬರುತ್ತವೆ, ಸಿದ್ಧಾಂತಗಳ ಮೇಲಾದರೂ ಪ್ರಶ್ನೆ ಬರ್ಬೋದು, ಅಥವಾ ಉಗಮದ ಬಗ್ಗೆ ಆದರೂ ಪ್ರಶ್ನೆ. ಬಟ್ ಖಂಡಿತವಾಗಿ ವ್ಯಾಖ್ಯೆಗಳ ಮೇಲೆ, ಸಿದ್ಧಾಂತಗಳ ಮೇಲಂತೂ ಪ್ರಶ್ನೆಯು ಬಂದೇ ಬಂದಿದೆ. ಸೊ ಇನ್ನೂ ಒಂದು ಕೆಲವೇ ದ ದಿನಗಳಾಗಿರೋದ್ರಿಂದ ದಿನಗಳಿರೋದ್ರಿಂದ ಒಂದು ಚೆನ್ನ ಒಂದು ಉತ್ತಮವಾದಂತಹ ಒಂದು ಟಿ ಇ ಟಿಗೆ ಎಲ್ಲರೂ ತಯಾರಿ ನಡೆಸಿರಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಸಹ ಒಂದು ಧನ್ಯವಾದಗಳು. ಹೀಗೆ ಪ್ರತಿದಿನ ಒಂದು ಈ ಒಂದು ಬೋಧನಾಶಾಸ್ತ್ರ, ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ತರಗತಿಗಳನ್ನು ಒಂದು ಮಾಡಲಿಕ್ಕೆ ನಾನು ಹೆಚ್ಚಿನ ಪ್ರಯತ್ನವನ್ನು ಮಾಡ್ತೇನೆ. ಸೊ ಎಲ್ರಿಗೂ ಸಹ ಧನ್ಯವಾದಗಳು.